ನಿಮ್ಮ ಏಕಾಗ್ರತೆ ನಿಮ್ಮ ಮೂಗಿನ ತುದಿಯಲ್ಲಿದೆ. ಮೂಗಿನ ತುದಿಯನ್ನ ಕಣ್ಣು ಮುಚ್ಚಿಕೊಂಡು ಏಕಾಗ್ರತೆಯಿಂದ ನೋಡುತ್ತಿದ್ದೀರಾ. ಎರಡು ಮೂಗಿನ ಹೊಳ್ಳೆಯಿಂದ ಗಾಳಿ ಹೋಗುತ್ತೆ ಬರುತ್ತೆ, ಗಾಳಿ ಹೋಗುತ್ತೆ ಬರುತ್ತೆ, ಗಮನಿಸ್ತಾ ಇದ್ದೀರಾ. ಮನಸ್ಸು ಇತ್ತಾಗ ಅತ್ತಾಗ ಹೋದಾಗ ಆಲೋಚನೆಗಳ ಜೊತೆಗೆ ಹೋಗಬೇಡಿ. ಮನಸ್ಸನ್ನು ಹಿಡಿದು ತಂದು ನಿಮ್ಮ ಉಸಿರಾಟದಲ್ಲಿ ಐಕ್ಯ ಮಾಡಿ. ಪ್ರತಿ ಸತಿ ಮನಸ್ಸು ಇತ್ತಾಗ ಅತ್ತಾಗ ಹೋದಾಗ ಅದನ್ನು ಹಿಡಿದು ತಂದು ನಿಮ್ಮ ಉಸಿರಾಟದಲ್ಲಿ ಐಕ್ಯಪಡಿಸಿ. ಮನಸ್ಸಿನ ಜೊತೆಗೆ ಹೋಗಬೇಡಿ. ಗಾಳಿ ಹೋಗುತ್ತೆ ಬರುತ್ತೆ, ಎರಡು ಮೂಗಿನಲ್ಲಿ ಗಾಳಿ ಹೋಗುತ್ತೆ ಬರುತ್ತೆ, ಗಮನಿಸ್ತಾ ಇದ್ದೀರಾ. ಸರಳವಾದ ಶ್ವಾಸಕ್ರಿಯೆ. ಗಾಳಿ ಹೋಗುತ್ತೆ ಬರುತ್ತೆ, ಗಾಳಿ ಹೋಗುತ್ತೆ ಬರುತ್ತೆ, ಗಮನಿಸ್ತಿದ್ದೀರಾ. ಒಮ್ಮೆ ದೀರ್ಘವಾಗಿ ಆಳವಾಗಿ ಕಿಬ್ಬೊಟ್ಟೆಯ ತನಕ ಗಾಳಿಯನ್ನು ತಕೊಂಡು ಎಷ್ಟು ಸಮಯ ಕಿಬ್ಬೊಟ್ಟೆಯಲ್ಲಿ ಹಿಡಿದಿಡಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಹಾಗೆ ಅಂತನ್ನುವಾಗ ನಿಧಾನವಾಗಿ ನಿಮ್ಮ ಮೂಗಿನ ಹೊಳ್ಳೆಯಿಂದ ಶಬ್ದ ಮಾಡದೆ ಗಾಳಿಯನ್ನು ಹೊರಹಾಕತಕ್ಕದ್ದು. Take a deep breath. Fill the stomach. Hold it as long as possible. If you are unable to keep it inside, exhale very slowly through the nostril without making any noise. ಇನ್ನೊಮ್ಮೆ ದೀರ್ಘವಾಗಿ ಆಳವಾಗಿ ಕಿಬ್ಬೊಟ್ಟೆಯ ತನಕ ಗಾಳಿಯನ್ನು ತಕೊಂಡು ಎಷ್ಟು ಸಮಯ ಕಿಬ್ಬೊಟ್ಟೆಯಲ್ಲಿ ಗಾಳಿಯನ್ನು ಹಿಡಿದಿಡಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅಂತನ್ನುವಾಗ ನಿಧಾನವಾಗಿ ಗಾಳಿಯನ್ನು ಮೂಗಿನ ಹೊಳ್ಳೆಯಿಂದ ಹೊರಹಾಕಿ. ಮನಸ್ಸು ನಿಧಾನವಾಗಿ ಶಾಂತಿ ಆಗ್ತಿದೆ, ಸಮಾಧಾನ ಆಗ್ತಿದೆ, ಆಲೋಚನೆಗಳು ತಗ್ಗುತ್ತಾ ಇದೆ. ಈಗ ಏಕಾಗ್ರತೆ ನಿಮಗೆ ಸಿಕ್ಕಿದೆ. ಯಾವ ಥರದ ಆಲೋಚನೆಗಳು ನಿಮ್ಮಲ್ಲಿಲ್ಲ. ಮನಸ್ಸು ಶಾಂತಿಯಾಗಿದೆ, ಸಮಾಧಾನವಾಗಿದೆ.
ಇನ್ನೊಮ್ಮೆ ದೀರ್ಘವಾಗಿ ಆಳವಾಗಿ ಕಿಬ್ಬೊಟ್ಟೆಯ ತನಕ ಗಾಳಿಯನ್ನು ತಗೊಂಡು ಎಷ್ಟು ಸಮಯ ಕಿಬ್ಬೊಟ್ಟೆಯಲ್ಲಿ ಹಿಡಿದಿಡೋಕ್ಕಾಗತ್ತೆ ಹಿಡಿದಿಟ್ಟು, ಆಗೋದಿಲ್ಲ ಅನ್ನೋವಾಗ ನಿಧಾನವಾಗಿ ಗಾಳಿಯನ್ನು ಹೊರಹಾಕಿ. ಈಗ ಮನಸ್ಸು ನಿಮ್ಮ ಹತೋಟಿಗೆ ಬಂದಿದೆ. ನಿಮ್ಮ ಮನಸ್ಸನ್ನು ನಿಮ್ಮ ತಲೆ ಮೇಲ್ಭಾಗದಲ್ಲಿ ಇಟ್ಟುಕೊಳ್ಳತಕ್ಕದ್ದು. ತಲೆ ಮೇಲ್ಭಾಗದಲ್ಲಿರುವ ಕೂದಲು ಕಣ್ಣನ್ನು ಮುಚ್ಚಿಕೊಂಡಿದ್ದರೂ ಸಹ ನಿಮಗೆ ಕಾಣಿಸ್ತಾ ಇದೆ. ನಿಮ್ಮ ಮನಸ್ಸು ನಿಮ್ಮ ತಲೆ ಮೇಲ್ಭಾಗದಲ್ಲಿ ಇಟ್ಟುಕೊಂಡಿದ್ದೀರಾ. ಅಲ್ಲಿರುವ ಒತ್ತಡ ನಿಧಾನವಾಗಿ ಕಡಿಮೆ ಆಗ್ತಾ ಇದೆ. ವಿಶ್ರಾಂತಿ ಸಿಗ್ತಾ ಇದೆ. ರಿಲ್ಯಾಕ್ಸ್ ಆಗಿದ್ದೀರಾ. ನಿಮ್ಮ ಮನಸ್ಸು ನಿಮ್ಮ ಹಣೆ ಭಾಗಕ್ಕೆ ಬಂದಿದೆ. ಹಣೆ ಭಾಗದಲ್ಲಿ ಇರುವ ಒತ್ತಡ ನಿಧಾನವಾಗಿ ಕಡಿಮೆ ಆಗಿದೆ. ರಿಲ್ಯಾಕ್ಸ್ ಆಗಿದ್ದೀರಾ. ಬಲಭಾಗದ ಕಣ್ಣಿನ ಹುಬ್ಬು ರಿಲ್ಯಾಕ್ಸ್ಡ್ ಆಗಿದೆ. ಎಡಭಾಗದ ಕಣ್ಣಿನ ಹುಬ್ಬು ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ಬಲಭಾಗದ ಕಣ್ಣಿನ ರೆಪ್ಪೆ ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ಬಲಭಾಗದ ಕಣ್ಣಿನ ರೆಪ್ಪೆ ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ಬಲಭಾಗದ ಕಣ್ಣಿನ ಗುಡ್ಡು ನಿಧಾನವಾಗಿ ವಿಶ್ರಾಂತಿಯನ್ನು ಪಡೆದಿದೆ. ಎಡಭಾಗದ ಕಣ್ಣಿನ ಗುಡ್ಡು ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ಕಣ್ಣು ಒಳಭಾಗದಲ್ಲಿರುವ ಮೆದುಳು, ಬಲಭಾಗದ ಮೆದುಳು ರಿಲ್ಯಾಕ್ಸ್ ಆಗಿದೆ. ಎಡಭಾಗದ ಮೆದುಳು ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ನಿಧಾನವಾಗಿ ನಿಮ್ಮ ಮನಸ್ಸು ಬಲಭಾಗದ ಕೆನ್ನೆ, ಬಲಭಾಗದ ಕೆನ್ನೆಯಲ್ಲಿರುವ ಮಾಂಸಖಂಡಗಳು, ಮೂಳೆಗಳು, ನರಗಳು ಪರಿಪೂರ್ಣ ವಿಶ್ರಾಂತಿಯನ್ನು ಪಡೆದಿದೆ, ಯಾವ ಥರದ ಒತ್ತಡವಿಲ್ಲ. ಎಡಭಾಗದ ಕೆನ್ನೆ, ಅಲ್ಲಿರುವ ಮಾಂಸಖಂಡಗಳು, ಮೂಳೆಗಳು, ನರಗಳು ರಿಲ್ಯಾಕ್ಸ್ಡ್ ಆಗಿದೆ, ಒತ್ತಡವಿಲ್ಲ. ನಿಧಾನವಾಗಿ ನಿಮ್ಮ ಮನಸ್ಸು ನಿಮ್ಮ ಮೂಗು, ಮೂಗಿನ ಹೊಳ್ಳೆ, ಎರಡು ಹೊಳ್ಳೆಯಲ್ಲಿ ಹೋಗುವ ಬರುವ ಗಾಳಿ ರಿಲ್ಯಾಕ್ಸ್ ಆಗಿ ಹೋಗುತ್ತೆ ಬರುತ್ತೆ, ಯಾವ ಥರದ ಒತ್ತಡವಿಲ್ಲ. ನಿಧಾನವಾಗಿ ನಿಮ್ಮ ಮನಸ್ಸು ಬಲಭಾಗದ ಕಿವಿ ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ಎಡಭಾಗದ ಕಿವಿ ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ಹಿಂಭಾಗದ ತಲೆ ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ.
ಮುಂಭಾಗದ ತುಟಿ, ತುಟಿ ಮೇಲ್ಭಾಗ ರಿಲ್ಯಾಕ್ಸ್ಡ್ ಆಗಿದೆ. ಕೆಳಭಾಗದ ತುಟಿ ರಿಲ್ಯಾಕ್ಸ್ಡ್ ಆಗಿದೆ, ಒತ್ತಡವಿಲ್ಲ. ಬಾಯಿಯ ಒಳಗಡೆ ಇರುವ ಹಲ್ಲು ರಿಲ್ಯಾಕ್ಸ್ಡ್ ಆಗಿದೆ. ದೊಡ್ಡ ನಾಲಿಗೆ ಮತ್ತು ಚಿಕ್ಕ ನಾಲಿಗೆ ರಿಲ್ಯಾಕ್ಸ್ಡ್ ಆಗಿದೆ, ಒತ್ತಡವಿಲ್ಲ. ಪರಿಪೂರ್ಣ ವಿಶ್ರಾಂತಿ. ಹಿಂಭಾಗದ ತಲೆ, ಹಿಂಭಾಗದ ಕತ್ತು, ಬೆನ್ನು, ಬೆನ್ನಲ್ಲಿರುವ ಬೆನ್ನುಹುರಿ, ಬೆನ್ನುಹುರಿಯಲ್ಲಿರುವ 31 ಎಲುಬುಗಳು ರಿಲ್ಯಾಕ್ಸ್ಡ್ ಆಗಿದೆ, ಒತ್ತಡವಿಲ್ಲ. ನಿಧಾನವಾಗಿ ನಿಮ್ಮ ಮನಸ್ಸು ಮುಂಭಾಗದ ಕತ್ತು, ಮುಂಭಾಗದ ಕತ್ತು ಒಳಭಾಗದಲ್ಲಿರುವ ಧ್ವನಿಪೆಟ್ಟಿಗೆ ರಿಲ್ಯಾಕ್ಸ್ ಆಗಿದೆ. ಥೈರಾಯ್ಡ್ ಮತ್ತು ಪಾರಾಥೈರಾಯ್ಡ್ ಗ್ರಂಥಿಗಳು ರಿಲ್ಯಾಕ್ಸ್ಡ್ ಆಗಿದೆ. ಶ್ವಾಸಕೋಶ ಸಾರಿ ಶ್ವಾಸನಾಳ ರಿಲ್ಯಾಕ್ಸ್ಡ್ ಆಗಿದೆ. ಅನ್ನನಾಳ ರಿಲ್ಯಾಕ್ಸ್ಡ್ ಆಗಿದೆ, ಒತ್ತಡವಿಲ್ಲ. ನಿಧಾನವಾಗಿ ನಿಮ್ಮ ಮನಸ್ಸು ಬಲಭಾಗದ ತೋಳು, ಬಲಭಾಗದ ತೋಳಲ್ಲಿರುವ ಮೂಳೆಗಳು, ನರಗಳು, ಮಾಂಸಖಂಡಗಳು ವಿಶ್ರಾಂತಿಯನ್ನು ಪಡೆದಿದೆ. ನಿಧಾನವಾಗಿ ನಿಮ್ಮ ಮನಸ್ಸು ಬಲಭಾಗದ ತೋಳಿಗೆ ಸೇರಿರುವ ಬಲಭಾಗದ ಕೈ, ಅಪ್ಪರ್ ಆರ್ಮ್ಸ್ ರಿಲ್ಯಾಕ್ಸ್ ಆಗಿದೆ. ಬಲಭಾಗದ ಎಲ್ಬೋ ರಿಲ್ಯಾಕ್ಸ್ ಆಗಿದೆ. ಬಲಭಾಗದ ಫೋರಾರ್ಮ್ ಮುಂಗೈ ರಿಲ್ಯಾಕ್ಸ್ ಆಗಿದೆ. ಬಲಭಾಗದ ಅಂಗೈ ವಿಶ್ರಾಂತಿಯನ್ನು ಪಡೆದಿದೆ. ಬಲಭಾಗದ ಅಂಗೈಯಲ್ಲಿರುವ ಬೆಟ್ಟುಗಳು, ಹೆಬ್ಬೆಟ್ಟು ರಿಲ್ಯಾಕ್ಸ್ ಆಗಿದೆ. ತೋರುಬೆಟ್ಟು ರಿಲ್ಯಾಕ್ಸ್ ಆಗಿದೆ. ಮಧ್ಯಬೆಟ್ಟು ರಿಲ್ಯಾಕ್ಸ್ ಆಗಿದೆ. ಉಂಗುರದ ಬೆಟ್ಟು ರಿಲ್ಯಾಕ್ಸ್ ಆಗಿದೆ. ಕಿರುಬೆಟ್ಟು ಸಹ ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ಬಲಭಾಗದ ಕೈ ಇರೋದೇ ಗೊತ್ತಾಗ್ತಿಲ್ಲ. ಎಡಭಾಗದ ತೋಳು, ಎಡಭಾಗದ ತೋಳಲ್ಲಿರುವ ಮಾಂಸಖಂಡಗಳು, ಮೂಳೆಗಳು, ನರಗಳು ವಿಶ್ರಾಂತಿಯನ್ನು ಪಡೆದಿದೆ. ಬಲಭಾಗದ ತೋಳಿಗೆ ಸೇರಿರುವ ಬಲಭಾಗದ ಕೈ, ಸಾರಿ ಎಡಭಾಗದ ಕೈ, ಎಡಭಾಗದ ತೋಳು, ಎಡಭಾಗದ ಕೈ, ಎಡಭಾಗದ ಮೇಲುಗೈ, ಎಡಭಾಗದ ಮುಂಗೈ, ಎಡಭಾಗದ ಅಂಗೈ, ಅಂಗೈಯಲ್ಲಿರುವ ಬೆಟ್ಟುಗಳು, ಎಡಭಾಗದ ಅಂಗೈಯಲ್ಲಿರುವ ಹೆಬ್ಬೆಟ್ಟು ರಿಲ್ಯಾಕ್ಸ್ ಆಗಿದೆ. ತೋರುಬೆಟ್ಟು ರಿಲ್ಯಾಕ್ಸ್ ಆಗಿದೆ. ಉಂಗುರದ ಬೆಟ್ಟು ರಿಲ್ಯಾಕ್ಸ್ ಆಗಿದೆ. ಮಧ್ಯಬೆಟ್ಟು ರಿಲ್ಯಾಕ್ಸ್ ಆಗಿದೆ. ಕಿರುಬೆಟ್ಟು ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ.
ಎರಡು ಕೈಗಳು ಪರಿಪೂರ್ಣ ವಿಶ್ರಾಂತಿಯನ್ನು ಪಡೆದಿದೆ. ಯಾವ ಥರದ ಒತ್ತಡವಿಲ್ಲ. ಕೈಗಳು ಇರೋದೇ ಗೊತ್ತಾಗ್ತಿಲ್ಲ. ಪರಿಪೂರ್ಣ ವಿಶ್ರಾಂತಿ. ನಿಧಾನವಾಗಿ ನಿಮ್ಮ ಮನಸ್ಸು ಬಲಭಾಗದ ಎದೆ, ಬಲಭಾಗದ ಎದೆಯಲ್ಲಿರುವ ಮಾಂಸಖಂಡಗಳು, ಮೂಳೆಗಳು, ನರಗಳು ವಿಶ್ರಾಂತಿಯನ್ನು ಪಡೆದಿದೆ. ಎಡಭಾಗದ ಎದೆ, ಅಲ್ಲಿರುವ ಮೂಳೆಗಳು, ಮಾಂಸಖಂಡಗಳು, ನರಗಳು ವಿಶ್ರಾಂತಿಯನ್ನು ಪಡೆದಿದೆ. ಯಾವ ಥರದ ಒತ್ತಡವಿಲ್ಲ. ನಿಧಾನವಾಗಿ ನಿಮ್ಮ ಮನಸ್ಸು ನಿಮ್ಮ ಶ್ವಾಸಕೋಶ, ಶ್ವಾಸಕೋಶದಲ್ಲಿರುವ ಗಾಳಿಯ ಚೀಲಗಳು ದೊಡ್ಡದಾಗತ್ತೆ, ಚಿಕ್ಕದಾಗತ್ತೆ, ಗೊತ್ತಾಗ್ತಿದೆ. ನಿಧಾನವಾಗಿ ನಿಮ್ಮ ಮನಸ್ಸು ಹೃದಯ, ಹೃದಯದಲ್ಲಿರುವ 4 ಚೇಂಬರ್ಗಳು, ಮೇಲ್ಗಡೆ 2, ಕೆಳಗಡೆ 2 ಚೇಂಬರು. ಕಾನ್ಸಂಟ್ರೇಟ್ ಮಾಡಿ ನೋಡಿದಾಗ ಹೃದಯದ ಬಡತ left up, left up, left up ಕೇಳಿಸ್ತಾ ಇದೆ. ಯಾವ ಥರದ ಒತ್ತಡವಿಲ್ಲ. ಸರಳವಾಗಿ ರಕ್ತ ಹರಿತಾ ಇದೆ. ನಿಧಾನವಾಗಿ ನಿಮ್ಮ ಮನಸ್ಸು ಮೇಲ್ಭಾಗದ ಹೊಟ್ಟೆ, ಮೇಲ್ಭಾಗದ ಹೊಟ್ಟೆಯಲ್ಲಿರುವ spleen, gall bladder, pancreas relax ಆಗಿದೆ, ಒತ್ತಡವಿಲ್ಲ. ನಿಧಾನವಾಗಿ ನಿಮ್ಮ ಮನಸ್ಸು ದೊಡ್ಡ ಕರುಳು ಮತ್ತು ಚಿಕ್ಕ ಕರುಳು ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ನಿಧಾನವಾಗಿ ನಿಮ್ಮ ಮನಸ್ಸು ಹಿಂಭಾಗದ ಹಿಪ್ಪು ರಿಲ್ಯಾಕ್ಸ್ ಆಗಿದೆ. ಬಲಭಾಗದ ಹಿಪ್ಪು, ಅಲ್ಲಿರುವ ಮಾಂಸಖಂಡಗಳು, ಮೂಳೆಗಳು, ನರಗಳು ವಿಶ್ರಾಂತಿಯನ್ನು ಪಡೆದಿದೆ. ಬಲಭಾಗದ ಹಿಪ್ಪಿಗೆ ಸೇರಿರುವ ಬಲಭಾಗದ ಕಾಲು, ಬಲಭಾಗದ ಕಾಲಿನ ತೊಡೆ, ಬಲಭಾಗದ ಕಾಲಿನ ಮಂಡಿ ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ಬಲಭಾಗದ ಕಾಲಿನ ಮೀನುಖಂಡ, ಕಾಫ್ ಮಸಲ್ ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ಬಲಭಾಗದ ಕಾಲಿನ ಪಾದ, ಪಾದದಲ್ಲಿರುವ ಬೆಟ್ಟುಗಳು ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ಬಲಭಾಗದ ಕಾಲಿನ ಪಾದದಲ್ಲಿರುವ ಬೆಟ್ಟುಗಳು ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ಎಡಭಾಗದ ಹಿಪ್ಪು, ಎಡಭಾಗದ ಹಿಪ್ಪಲ್ಲಿರುವ ಮಾಂಸಖಂಡಗಳು, ಮೂಳೆಗಳು, ನರಗಳು ಪರಿಪೂರ್ಣ ವಿಶ್ರಾಂತಿಯನ್ನು ಪಡೆದಿದೆ. ಎಡಭಾಗದ ಕಾಲಿನ ತೊಡೆ, ಎಡಭಾಗದ ಕಾಲಿನ ತೊಡೆಯಲ್ಲಿರುವ ಮಾಂಸಖಂಡಗಳು, ನರಗಳು, ಮೂಳೆಗಳು ವಿಶ್ರಾಂತಿಯನ್ನು ಪಡೆದಿದೆ. ನಿಧಾನವಾಗಿ ನಿಮ್ಮ ಮನಸ್ಸು ಬಲಭಾಗದ ಕಾಲಿನ ಮಂಡಿ ರಿಲ್ಯಾಕ್ಸ್ಡ್ ಆಗಿದೆ. ಕಾಫ್ ಮಸಲ್, ಮೀನುಖಂಡ ರಿಲ್ಯಾಕ್ಸ್ ಆಗಿದೆ, ಒತ್ತಡವಿಲ್ಲ. ಬಲಭಾಗದ ಕಾಲಿನ ಪಾದ, ಪಾದದಲ್ಲಿರುವ ಬೆಟ್ಟುಗಳು ರಿಲ್ಯಾಕ್ಸ್ಡ್ ಆಗಿದೆ, ಒತ್ತಡವಿಲ್ಲ.
ತಲೆ ಕೂದಲಿಂದ ಹಿಡಿದು ಕಾಲಿನ ಪಾದದ ತನಕ ಯಾವ ಥರದ ಒತ್ತಡವಿಲ್ಲದೆ ಪರಿಪೂರ್ಣ ವಿಶ್ರಾಂತಿಯನ್ನು ಪಡ್ಕೊಂಡಿದ್ದೀರಾ. ಆಲೋಚನೆಗಳೇ ಇಲ್ಲ. ನಿದ್ರೆಯ ಸ್ಥಿತಿಯಲ್ಲಿ ಕುಳಿತುಕೊಂಡಿದ್ದೀರಾ, ಆದರೆ ಎಚ್ಚರವಾಗಿದ್ದೀರಾ. ಎಚ್ಚರವಾಗಿದ್ದರೂ ಯಾವ ಚಟುವಟಿಕೆಯನ್ನು ಮಾಡುತ್ತಿಲ್ಲ. ಆಲ್ಫಾ ಸ್ಥಿತಿ, ಆಲೋಚನೆ ಇಲ್ಲದೆ ಇರೋ ಸ್ಥಿತಿ, ನಿದ್ರೆಯ ಸ್ಥಿತಿ. ಸ್ವಲ್ಪ ಸಮಯ ಆಲ್ಫಾ ಸ್ಥಿತಿಯಲ್ಲಿ ಕುಳಿತುಕೊಳ್ಳತಕ್ಕದ್ದು. ಈಗ 1ರಿಂದ ನಂಬರ್ 5 ಹೇಳಿದಾಗ ನಿಧಾನವಾಗಿ ನೀವು ನಿಮ್ಮ ಮಾಮೂಲಿ ಸ್ಥಿತಿಗೆ ಬರ್ತೀರಾ. ನಂಬರ್ 5 ಹೇಳಿದಾಗ ಕಣ್ಣನ್ನು ತೆರೆದು ವಿಶ್ರಾಂತಿಯಿಂದ ಕುಳಿತುಕೊಂತೀರಾ. ನಂಬರ್ 1, ನಿಧಾನವಾಗಿ ನಿಮ್ಮ ದೇಹಕ್ಕೆ ಬರ್ತಾ ಇದ್ದೀರಾ. ನಂಬರ್ 2, ನಿಮ್ಮ ದೇಹಕ್ಕೆ ಬಂದಿದ್ದೀರಾ. ನಂಬರ್ 3, ನಿಧಾನವಾಗಿ ಕಣ್ಣನ್ನು ತೆರೆಯಲು ಪ್ರಯತ್ನಿಸುತ್ತಿದ್ದೀರಾ. ನಂಬರ್ 4, ನಿಧಾನವಾಗಿ ಕಣ್ಣನ್ನು ತೆರೆಯಿರಿ, ನಿಧಾನವಾಗಿ ಕಣ್ಣನ್ನು ತೆರೆಯಿರಿ. ನಂಬರ್ 5, ಕಣ್ಣನ್ನು ತೆರೆದು ವಿಶ್ರಾಂತಿಯಿಂದ ಕುಳಿತುಕೊಳ್ಳಿ.